ಸಾಹಸ ಸಿಂಹ ಅಭಿಮಾನಿಗಳಿಂದ ಬಂಪರ್ ಪ್ಲಾನ್. ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನು ಮರೆಯಲಾಗಲ್ಲ ಅಂತ ಸಾಬೀತು ಮಾಡಿದ ಕ್ಷಣ ಇದು ಅಂತಾನೆ ಹೇಳಬೇಕು. ಕೆಂಗೇರಿ ಬಳಿ ಸಾಹಸ ಸಿಂಹ ವಿಷ್ಣುವರ್ಧನ್ ಕೇಂದ್ರ ಕಟ್ಟಲು ಅಡಿಗಲ್ಲು ಹಾಕೋ ದಿನ ಕೂಡ ಫಿಕ್ಸ್ ಆಗಿದೆ. ಅದು ಸೆಪ್ಟೆಂಬರ್ 18, ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬದ ದಿನವೇ ಈ ತರ ಒಂದು ದೊಡ್ಡ ಸುದ್ದಿಯನ್ನು ಕೂಡ ಕೊಡ್ತಾ ಇದ್ದಾರೆ. ವೀಕ್ಷಕರೇ, ಈಗಿರುವ ಸುದ್ದಿಯು ಎಲ್ಲ ವಿಷ್ಣು ಅಭಿಮಾನಿಗಳ, ದಾದಾ ಅಭಿಮಾನಿಗಳಿಗೆ ಒಂದು ಹೃದಯ ಸ್ಪರ್ಶವಾದದ್ದು ಅಂತಾನೆ ನಾನು ಹೇಳ್ತೀನಿ. ಅಭಿಮಾನ ಸ್ಟುಡಿಯೋದಲ್ಲಿ ಇದ್ದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ಈಗ ಮಾಯವಾಗಿತ್ತು. ಯಾರೋ ಕಿಡಿಗೇಡಿಗಳು ಅಂತಾನೆ ಹೇಳ್ತೀನಿ, ಇದನ್ನ ಹೊಡೆದು ಕೂಡ ಹಾಕಿದ್ರು. ಈ ಘಟನೆಯು ಕೂಡ ಲಕ್ಷಾಂತರ ಅಭಿಮಾನಿಗಳನ್ನ ಬೇಸರಕ್ಕೆ ದೂಡಿತ್ತು, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹಾಗೆ ಕೂಡ ಮಾಡಿತ್ತು. ಇದಕ್ಕೆ ಪ್ರತಿಕ್ರಿಯೆ ನೀಡಿದವರು ಮತ್ಯಾರು ಅಲ್ಲ, ಕಿಚ್ಚ ಸುದೀಪ್ ಅವರು. ಅವರು ತಮ್ಮದೇ ಶೈಲಿಯಲ್ಲಿ ಅವರ ಪವಿತ್ರ ನೆನಪುಗಳನ್ನು ಕದಡಬಾರ್ದು ಅಂತ ಕೂಡ ಗಟ್ಟಿಯಾಗಿ ಕೂಡ ಹೇಳಿದ್ರು. ಎಲ್ಲದರ ಬೆನ್ನಲ್ಲೇ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷ ವೀರಕಪುತ್ರ ಶ್ರೀನಿವಾಸ್ ಕೂಡ ಫ್ಯಾನ್ಸ್ಗೆ ಒಂದು ದೊಡ್ಡ ಗುಡ್ ನ್ಯೂಸ್ನ ಕೂಡ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ 18 ಸಾಹಸ ಸಿಂಹ ಅವರ ಹುಟ್ಟುಹಬ್ಬದ ದಿನವೇ ಡಾಕ್ಟರ್ ವಿಷ್ಣುವರ್ಧನ್ ದರ್ಶನ ಕೇಂದ್ರ ನಿರ್ಮಾಣಕ್ಕೆ ಅಡಿಗಲ್ಲು ಕೂಡ ಹಾಕಲಾಗ್ತದೆ. ಸ್ಥಳ ಎಲ್ಲಿ ಗೊತ್ತಲ್ಲ ನಿಮಗೆ, ಬೆಂಗಳೂರು ಕೆಂಗೇರಿ ಬಳಿ 25 ಅಡಿ ಎತ್ತರದ ಒಂದು ಒಳ್ಳೆ ದೊಡ್ಡ ಪ್ರತಿಮೆ ಕೂಡ ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದು ಕಂಡು ಬರಲಿದೆ ನಿಮ್ಮೆಲ್ಲರಿಗೂ. ಇದೊಂದು ಎಕ್ಸ್ಕ್ಲೂಸಿವ್ ಮಾಹಿತಿ ಅಂತಾನೆ ಹೇಳಬೇಕು. ಅಲ್ಲಿ ಪ್ರತಿಮೆಯಲ್ಲಿ ಲೈಬ್ರರಿ, ಆಶ್ರಮ, ಧಾರ್ಮಿಕ ಸಾಂಸ್ಕೃತಿಕ ಕೇಂದ್ರಗಳು ಕೂಡ ಆಗ್ಬೋದು ಎಂದು ಕೂಡ ಹಲವಾರು ಜನ ಅಭಿಪ್ರಾಯ ಕೂಡ ಮಾಡ್ಕೋತಾ ಇದ್ದಾರೆ. ಅಭಿಮಾನ ಸ್ಟುಡಿಯೋದಲ್ಲಿ ಸ್ಮಾರಕವು ಇಲ್ಲದಾಗಿದ್ದು ನೋವು ಕೊಟ್ಟಿದ್ರೆ ಕೆಂಗೇರಿಯ ಏನಿದೆ ಒಂದು ವಿಷ್ಣುವರ್ಧನ್ ಅವರ ಕೇಂದ್ರ ಅಭಿಮಾನಿಗಳಿಗೆ ಆ ನೋವಿಗೆ ಸ್ಪಂದನೆ ಕೊಡಲಿದೆ ಅಂತ ಕೂಡ ಅದೇ ಶ್ರೀನಿವಾಸ್ ಅವರು ಕೂಡ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಅದು ಪುಣ್ಯಭೂಮಿ, ನಾವು ಅಲ್ಲಿ ವಿಷ್ಣು ಸರ್ನ ನೆನಪನ್ನು ಜೀವಂತವಾಗಿಡ್ತೀವಿ, ಅವರ ದರ್ಶನಕ್ಕೆ ಲಕ್ಷಾಂತರ ಮಂದಿ ಬರ್ತಾರೆ, ಅದಕ್ಕೆ ಬೆಂಗಳೂರು ಎಕ್ಸ್ಪೋಸ್ ಆಗೋ ಜಾಗ ಕೂಡ ಅಂತ ಕೂಡ ಮಾಹಿತಿನ ಹೇಳಿದ್ದಾರೆ. ಮೈಸೂರಿನಲ್ಲಿ ಇರುವ ಮ್ಯೂಸಿಯಂ ಕೂಡ ಈ ಕೇಂದ್ರಕ್ಕೆ ಪರ್ಯಾಯವಲ್ಲ ಎಂದು ಕೂಡ ಸ್ಪಷ್ಟಪಡಿಸಿದ್ದಾರೆ. ಇದು ಅಭಿಮಾನಿಗಳಿಂದ ಅಭಿಮಾನಿಗಳಿಗಾಗಿ ಮಾತ್ರ ಮಾಡ್ತಾ ಇದ್ದೀವಿ, ನಿರ್ಮಿಸ್ತಿದ್ದೀವಿ ಅಂತ ಕೂಡ ಒಂದು ಮಾಹಿತಿನ ಶೇರ್ ಮಾಡಿದ್ದಾರೆ. ಇದು ವಿಜಯದ ಆರಂಭ ಅಂತಾನೆ ಹೇಳ್ಬೇಕು ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಸಾಹಸ ಸಿಂಹ ಅವರು ಒಂದು ಸೂಕ್ತ ಗೌರವ ಸಿಗುತ್ತೆ ಅನ್ನೋ ಒಂದು ಭಾವನೆ ನಮಗೆ ಇವಾಗ ಮೂಡ್ತಾ ಇದೆ. ವೀಕ್ಷಕರೇ, ನೀವು ಕೂಡ ವಿಷ್ಣು ಸರ್ನ ಅಭಿಮಾನಿಯಾಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಎಲ್ಲ ನಿಮ್ಮ ವಿಷ್ಣು ಸ್ನೇಹ ಅಭಿಮಾನಿಗಳಿಗೆ ಒಂದು ಶೇರ್ ಕೂಡ ಮಾಡಿ, ಕಮೆಂಟ್ ಅಲ್ಲಿ ಜೈ ವಿಷ್ಣು ದಾದಾ ಅಂತ ಕೂಡ ಕಮೆಂಟ್ ಮಾಡಿ, ಅವರ ಮೂವಿ ಯಾವುದು ನಿಮಗೆ ಇಷ್ಟ ಅಂತ ಕೂಡ ಕಮೆಂಟ್ನ ಮಾಡೋದನ್ನ ಮರಿಬೇಡಿ. ವಿಷ್ಣು ಸಾಹಸ ಸಿಂಹ ಅಮರ್ ರಹೇ ಅಂತ ಕೂಡ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೆಚ್ಚಿನ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೆಲ್ಲ ನನ್ನ ಜೊತೆ ಇದ್ದೀರಾ ಅಂತ ಕೂಡ ವಿಷ್ಣು ಸರ್ ನೆನಪನ್ನು ಭಾವಪೂರ್ಣವಾಗಿ ನಾವು ಜೀವಂತ ಸಾಗಿ ಆಗಕ್ಕೆ ಟ್ರೈ ಮಾಡೋಣ. ನಾನು ಯಾವುದೇ ಹೊಸ ವಿಷ್ಣುದಾದ ಅವರ ಅಪ್ಡೇಟ್ ಬಂದರೆ ನಮ್ಮ ಚಾನಲ್ಗೆ ಬರ್ತಿರುತ್ತೆ, ಅದನ್ನ ಯಾವ್ದು ಮಿಸ್ ಮಾಡ್ಕೋಬಾರ್ದು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. 25 ಅಡಿಯ ವಿಷ್ಣು ಸರ್ ಪ್ರತಿಮೆ ಸೆಪ್ಟೆಂಬರ್ 18ಕ್ಕೆ ಒಂದು ಬಿಗ್ ಪ್ಲಾನ್ ಕೂಡ ಬರ್ತಾ ಇದೆ. ಆದಷ್ಟು ನಾವು ಕೂಡ ವೇಟ್ ಮಾಡೋಣ ಅಂತ ಹೇಳ್ತಾ, ನಾನು ಹೊಸ ಅಪ್ಡೇಟ್ ಏನೇ ಬಂದರೂ ಕೂಡ ವಿಷ್ಣು ಅವರ ಸಂಘದಿಂದ ಇಡ್ಬೋದು ಅಥವಾ ಕಿಚ್ಚ ಸುದೀಪ್ ಅವರಿಂದ ಇಡ್ಬೋದು, ನಮ್ಮ ಚಾನಲ್ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ವಿಡಿಯೋ ನಿಮಗೆ ಸಿಗ್ತೀನಿ.